ಇಬ್ರಿಯರಿಗೆ ಬರೆದ ಪತ್ರಿಕೆ ಅಧ್ಯಾಯ ಎರಡು ವಚನ ಮೂರು.
ಹ್ಞೂ
ರಕ್ಷಣೆಯನ್ನು ನಾವು ಅಲಕ್ಷ್ಯಮಾಡಿದರೆ ತಪ್ಪಿಸಿಕೊಳ್ಳುವುದು ಹೇಗೆ?
ಎಂಥ loss ಅಲ್ಲ ಇದು, ಎಂಥ loss ಅಲ್ಲ.
ಹೌದು,
ರಕ್ಷಣೆಯನ್ನು ನಾವು ನಿರ್ಲಕ್ಷ್ಯ ಮಾಡಿದ್ರೆ ಹೆಂಗೆ ನೋಡಿ, ಇಡೀ ಲೋಕದಲ್ಲಿರುವಂಥ ಎಲ್ಲ ಮನುಷ್ಯರು, ಕೆಲವರಿಗೆ ಅರಿವಿದೆ, ಕೆಲವರಿಗೆ ಅದರ ಅರಿವಿಲ್ಲ.
ನಿಜ.
ಏನು, ನನ್ನ life ಇಲ್ಲಿ ಲೋಕದಲ್ಲೇ ಮುಗ್ದೋಗಲ್ಲ, ಅದಾದಮೇಲೆ ನಿಜವಾದ life ಸ್ಟಾರ್ಟ್ ಆಗೋದು ಅನ್ನೋದು ಕೆಲವರಿಗೆ ಅರಿವಿದೆ, ಕೆಲವರಿಗೆ ಅರಿವಿಲ್ಲ. ಆದರೆ ನಮಗೆ ನಿತ್ಯ ಜೀವ, ಹೌದು ಹೌದು ಹೌದು, ಕ್ರೈಸ್ತರಿಗೂ ಸಹ ಅರಿವಿಲ್ಲ.
ಕ್ರೈಸ್ತರಲ್ಲೂ ಅರಿವಿಲ್ಲ.
ಯಾಕಂದರೆ ನಾವು ಸಹ ಈ ಲೋಕದಲ್ಲಿ ಏನೇನು ಬೇಕೋ ಅದಕ್ಕೆ ಹೊಡೆದಾಡ್ತಾ ಇರ್ತೇವೆ ಹೊರತು ಅದಾದಮೇಲೆ ನನ್ನ life ಇಲ್ಲಿ ಮುಗ್ದಾದ್ಮೇಲೆ ಏನಾಗುತ್ತೆ ಅನ್ನೋದಕ್ಕೋಸ್ಕರ ನಾವು ಯಾವತ್ತೂ ಸಿದ್ಧತೆಯನ್ನು ವಹಿಸೋದಿಲ್ಲ. ಈ ವಾಕ್ಯ ನಮಗೆ ಎಚ್ಚರಿಕೆಯನ್ನು ನೀಡ್ತಾ ಇದೆ. ಅಯ್ಯೋ, ಸಿಗಬೇಕಾಗಿರೋಂಥ ರಕ್ಷಣೆಯನ್ನೇ ನೀನು ನಿರ್ಲಕ್ಷ್ಯ ಮಾಡಿಕೊಂಡ್ರೆ ಏನಪ್ಪ ನಿನ್ನ ಗತಿ, ಏನಪ್ಪ ಗತಿ, ಏನಾಗತ್ತೆ ನಿನ್ನ ಲೈಫಲ್ಲಿ? ಹಾಗಾದರೆ ನಮ್ಮೆಲ್ಲರಿಗೂ ಇರುವಂಥದ್ದು ಒಂದೇ ನಿರೀಕ್ಷೆ, ಯೇಸು ಸ್ವಾಮಿಯನ್ನು ನಂಬಬೇಕು, ಯೇಸು ಸ್ವಾಮಿಯನ್ನು ಅಂಗೀಕಾರ ಮಾಡಬೇಕು, ಯೇಸು ಸ್ವಾಮಿಯನ್ನು ನನ್ನ ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿ ಆ ನಿತ್ಯ ಜೀವವನ್ನು ಪಡೆಯಬೇಕು. ಅದು ದೇವರ ಉಚಿತಾರ್ಥ ದಾನ. ದೇವರು ನಮಗೆ ಕೊಡ್ತಾನೆ ಯೇಸು ಸ್ವಾಮಿಯನ್ನು ಅಂಗೀಕಾರ ಮಾಡಿದಾಗ. ಈ ನಿತ್ಯ ಜೀವನೇ ಇಲ್ಲದೆ ಹೋದರೆ ನಾವೆಲ್ಲೋಗ್ತೇವೆ?
ನಿತ್ಯ ನರಕ
There is no other option. ಬಹಳ ಅರ್ಥಗರ್ಭಿತವಾದಂಥ ಪ್ರಶ್ನೆಯನ್ನು ನೀವಿಲ್ಲಿ ಕೇಳಿದ್ದೀರಾ.
ಪ್ರಶ್ನೆ.
ನಮಗೆ ಸಿಗಬೇಕಾಗಿರೋಂಥ ನಿತ್ಯ ರಕ್ಷಣೆಯನ್ನೇ ನಾವು ನಿರ್ಲಕ್ಷ್ಯ ಮಾಡಿದ್ರೆ ಅದಕ್ಕಿಂತ ವರ್ಸ್ಟ್ ಕಂಡೀಷನ್ ನಾವು ಬೇರೆ ಎಲ್ಲೂ ನೋಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.